ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ ರಾಶಿ ಭವಿಷ್ಯ ವೃಷಭ ರಾಶಿ. ಎಲ್ಲ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲಿಗೆ ಸಂಬಂಧ ಹೊಂದಿರುವುದರಿಂದ ಮೊದಲಿಗೆ ಗ್ರಹಗತಿಗಳನ್ನು ನೋಡೋಣ. ವೃಷಭ ರಾಶಿಯಿಂದ ಕ್ರಮವಾಗಿ ರವಿಯು ನಾಲ್ಕನೇ ಮನೆ ಹಾಗೂ ಐದನೇ ಮನೆಯಲ್ಲಿಯೂ, ಕುಜಗ್ರಹನು ಎರಡನೇ ಮನೆಯಲ್ಲಿಯೂ, ಬುಧಗ್ರಹನು 3 ಮತ್ತು 4ನೇ ಮನೆಯಲ್ಲಿಯೂ, ಗುರುವು ಜನ್ಮಸ್ಥಾನ ಅಂದರೆ ವೃಷಭ ರಾಶಿಯಲ್ಲಿಯೂ, ಶುಕ್ರನು ಕ್ರಮವಾಗಿ ಪಂಚಮ ಹಾಗೂ ಷಷ್ಠ 5 ಮತ್ತು 6ನೇ ಮನೆಗಳಲ್ಲಿಯೂ, ಶನಿಗ್ರಹನು 10ನೇ ಮನೆಯಲ್ಲಿಯೂ, ರಾಹುಗ್ರಹನು ಲಾಭಸ್ಥಾನ ಅಂದರೆ ಏಕಾದಶ ಅಂದರೆ 11ನೇ ಮನೆಯಲ್ಲಿಯೂ, ಕೇತುಗ್ರಹನು 5ನೇ ಮನೆಯಲ್ಲಿ ಕ್ರಮವಾಗಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾದ ಫಲಗಳನ್ನು ಕೊಡ್ತಾರೆ. ರವಿಯು ನಾಲ್ಕನೇ ಮನೆಯಲ್ಲಿ ಇರುವಾಗ ಆರೋಗ್ಯದಲ್ಲಿ ಏರುಪೇರುಗಳನ್ನು, ಆರೋಗ್ಯಕ್ಕೆ ಸಂಬಂಧಿಸತಕ್ಕಂತಹ ಖರ್ಚು ವೆಚ್ಚಗಳನ್ನು ಕೂಡ ರವಿಗ್ರಹನು ತಿಳಿಸ್ತಾನೆ. ಹಾಗೂ ಯಾವುದಾದರೂ ಕೆಲಸವನ್ನು ಮಾಡಬೇಕು ಅಂತ ನೀವು ಹೊರಟ್ರೆ ಅದರಲ್ಲಿ ವಿಘ್ನಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ರವಿಯು ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗಲೂ ಕೂಡ ಶಾರೀರಿಕ ಪೀಡೆ ಅಂದರೆ ವಾತ, ಪಿತ್ತ, ಕಫದಿಂದ ಉಲ್ಬಣ ಆಗತಕ್ಕಂತಹ ರೋಗಗಳಿಂದ ದೇಹ ಶಕ್ತಿಹೀನತೆ ಆಗುವುದನ್ನು ತೋರಿಸಿಕೊಡ್ತಾನೆ. ಅಷ್ಟು ಮಾತ್ರ ಅಲ್ಲ, ವೈರಿಗಳಿಂದ ಕಷ್ಟಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಜಾಗೃತೆ ವಹಿಸುವುದು ಬಹಳ ಉತ್ತಮ. ಕುಜಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ರಾಜಭಯ ಅಂದರೆ ಸರ್ಕಾರಿ ಸಂಬಂಧಿರ್ತಕ್ಕಂತಹ ಕೆಲಸಗಳಲ್ಲಿ ಕಷ್ಟ ಮತ್ತು ನಷ್ಟ ಹಾಗೂ ಮೇಲಧಿಕಾರಿಗಳಿಂದ ಭಯವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಮನೆಯಲ್ಲಿ ಕಲಹ, ದೇಹದ ಉಷ್ಣಾಂಶ ಹೆಚ್ಚಾಗುವಿಕೆಯನ್ನು ಹಾಗೂ ಪಿತ್ತ ಪ್ರಕೋಪವನ್ನು ಕೂಡ ತೋರಿಸಿಕೊಡ್ತಾನೆ. ಆರೋಗ್ಯ ಬಗ್ಗೆ ಕಾಳಜಿ ವಹಿಸಿ. ಬುಧಗ್ರಹನು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ಉತ್ತಮವಾದ ವಿದ್ಯಾಲಾಭವನ್ನು ಹಾಗೂ ಮಿತ್ರರಿಂದ ವಿದ್ಯೆಗೆ ಬೇಕಾಗಿರ್ತಕ್ಕಂತಹ ಸಹಕಾರವನ್ನು ಕೂಡ ಬುಧಗ್ರಹನು ಅನುಗ್ರಹಿಸಿಕೊಡ್ತಾನೆ. ಅದೇ ಬುಧಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ವಜನರ ಆಗಮನ ಇಲ್ಲ ಸಂಬಂಧಿಕರ ಮನೆಗೆ ನೀವು ಹೋಗುವಿಕೆಯನ್ನು ಹಾಗೂ ಅಲ್ಲಿ ಸಂತೋಷದಾಯಕ ಪ್ರಸಂಗಗಳನ್ನು ಕೂಡ ಬುಧಗ್ರಹನು ಅನುಗ್ರಹಿಸ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದ ತಿಂಗಳು ಆಗಿದೆ. ಗುರುಗ್ರಹನು ಒಂದನೆಯ ಮನೆಯಲ್ಲಿ ಜನ್ಮಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಆ ಶುಕ್ರನ ಮನೆ ಆದ್ದರಿಂದ ದೇವತಾ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇದೆ. ಹಾಗಾಗಿ ನೀವು ಅಂದ್ಕೊಂಡೇ ಇಲ್ಲದಿರ್ತಕ್ಕಂತಹ ಕೆಲಸಗಳಲ್ಲಿ ಧನ ವ್ಯಯವನ್ನು ಹಾಗೂ ಚಾಂಚಲ್ಯದಿಂದ ಯುಕ್ತವಾಗಿರ್ತಕ್ಕಂತಹ ಮನಸ್ಥಿತಿಯನ್ನು ಆ ಗುರುಗ್ರಹನು ತೋರಿಸಿಕೊಡ್ತಾನೆ. ಶುಕ್ರಗ್ರಹನು ಕ್ರಮವಾಗಿ ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಗುರು ಹಿರಿಯರ ಅನುಗ್ರಹವನ್ನು ಹಾಗೂ ಮಿತ್ರರೊಡನೆ ಸಂತೋಷದಾಯಕ ಕೊಡತಕ್ಕಂತಹ ಸ್ಥಳಗಳಿಗೆ ಭೇಟಿಯನ್ನು ಕೊಡುವಂತಹದ್ದು, ಅಲ್ಲಿ ಸಂತೋಷಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಶುಕ್ರಗ್ರಹನು ಷಷ್ಠ ಸ್ಥಾನ ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ, ಷಷ್ಠ ಸ್ಥಾನ ಎಲ್ಲ ಗ್ರಹಗಳಿಗೂ ಸ್ವಲ್ಪ ಕೆಟ್ಟ ಫಲ ಆದ್ದರಿಂದ ಅಲಂಕಾರಿಕ ವಸ್ತುಗಳು, ದ್ರವ್ಯ, ಸುಗಂಧ ದ್ರವ್ಯಗಳ ವ್ಯಾಪಾರದಿಂದ ಅಥವಾ ಕೊಂಡುಕೊಳ್ಳುವಿಕೆಯಿಂದ ಧನ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಯಾರು ವೃಷಭ ರಾಶಿಯವರು ಚಲನಚಿತ್ರ ವೃತ್ತಿಯಲ್ಲಿ ಇರ್ತಾರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಹಾಗೂ ಕೆಲಸ ಹೋಗುವಿಕೆಯನ್ನು ಕೂಡ ಶುಕ್ರಗ್ರಹ ತೋರಿಸಿಕೊಡ್ತಾನೆ. ಶನೈಶ್ಚರನು 10ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಧನವ್ಯಯವನ್ನು ಹಾಗೂ ಕೀರ್ತಿ ನಷ್ಟವನ್ನು ಅಂದರೆ ಅಪಜಯಗಳಾದಿಗಳನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ರಾಹುಗ್ರಹನು ಲಾಭಸ್ಥಾನವಾಗಿರ್ತಕ್ಕಂತಹ ಏಕಾದಶ 11ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಲಗಾರರ ಆಗುವಿಕೆಯನ್ನು ಹಾಗೂ ಷೇರು ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಹೊಸದಾಗಿ ಷೇರು ಖರೀದಿ ಮಾಡುವವರು ಬಹಳ ವಿಚಾರಿಸಿ ಷೇರುಗಳನ್ನು ಕೊಂಡುಕೊಳ್ಳುವುದು ಬಹಳ ಉತ್ತಮ. ಹಾಗೂ ಕಾನೂನಾತ್ಮಕವಾಗಿರ್ತಕ್ಕಂತಹ ಹಿನ್ನಡೆಯನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೋರ್ಟು ಮತ್ತು ಕಚೇರಿಗಳಿಗಾಗಿ ಅಲೆದಾಡತಕ್ಕಂತಹ ಯೋಗವೂ ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುವು 5ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಮಾನಸಿಕವಾಗಿರ್ತಕ್ಕಂತಹ ಅಶಾಂತಿ, ಭಯ, ಸಂತಾನ ಚಿಂತನೆಯನ್ನು ಹಾಗೂ ಕೀರ್ತಿಯಲ್ಲಿ ಅಪಜಯಗಳನ್ನು ಅಂದರೆ ನಿಮ್ಮ ತೇಜೋವಧೆಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ನೀವು ಆ ವೃಷಭ ರಾಶಿಯ ಅಧಿಪತಿ ಶುಕ್ರ, ಶುಕ್ರನಿಂದ ತಿಳಿಸಲ್ಪಡ್ತಕ್ಕಂತಹ ದೇವಿ ಲಕ್ಷ್ಮಿಯ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ವೃಷಭ ರಾಶಿಯವರಿಗೆ ಬಣ್ಣದ ಬಗ್ಗೆ ಹೇಳುವುದಾದರೆ ಬಿಳಿ ಬಣ್ಣ, ಹಳದಿ ಬಣ್ಣ, ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಬಣ್ಣ ಉತ್ತಮ ಫಲಗಳನ್ನು ಕೊಡ್ತಕ್ಕವಾಗಿದ್ದಾವೆ. ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮ ದಿನಾಂಕವನ್ನು ವೀಕ್ಷಿಸೋಣ. 2, 12, 21 ಹಾಗೂ 28ನೇ ತಾರೀಕುಗಳು ಶುಭಪ್ರದಗಳು. ಈ ದಿನ ಒಳ್ಳೆಯ ಕಾರ್ಯಗಳನ್ನು ಆರಂಭ ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ವೃಷಭ ರಾಶಿಯವರಿಗೆ ಗ್ರಹಗತಿಯ ಮೇಲೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.